ಪಾಪ ನಮ್ಮನೆ ಗಂಡ್ಸಿವತ್ತು ಬೆಳಗ್ಗೆನೆ ಎದ್ದು ತೋಟದ ಕೆಲ್ಸಕ್ಕೆ ಹೋಗ್ಯಾರೆ. ತಮಣಿ ಹತ್ರ ಆದ್ರೆ ಒಂದ್ ನಾಲ್ಕು ಕಡುಬು ಕೊಟ್ಟು ಕಳಿಸ್ಬೇಕು. ತಿಂಡಿ ತಿನ್ನಕ್ ಬರ್ತಾರ ಎಂತದೇನ. ಈ ಸತಿ ತೋಟದಾಗ ಒಂದ್ ಕಳೆ ಆಗಿದಪ್ಪ. ಸಿ ಅಷ್ಟಿಷ್ಟಲ್ಲ ಮಾತ್ರ. ನಾನು ನಿನ್ನ ಹತ್ರ ಹೋಗಿ ಒಂದ್ ಸ್ವಲ್ಪ ಕಳೆ ತೆಗ್ದು ಬಂದಿದ್ದೆ. ಎಂತ ಹೋಗ್ಯದಂತೀನಿ, ಒಂದ್ ಸ್ವಲ್ಪ ಕಳೆನಾಶಕರು ಹೊಡಿಯೋದ್ ಗಾನಕೇನ. ನಮ್ಮನೆ ಗುಂಚಿಗೆ ಹೇಳ್ಬೇಕು, ಪ್ಯಾಟಿಗೆ ಅಂತ ಹೋದ್ರೆ ಒಂದ್ ಬಾಟ್ಲಿ ಕಳೆನಾಶಕ ತಗೋಬನ್ನಿ ಅಂತ. ಕಳೆನಾಶಕ ಅಂದ್ಕು ನೆನ್ಪಾತು. ಹೋಸತಿ ನನ್ ತಮಣಿ ಒಂದ್ ಮಾಡಿದ್ದ. ಥೋ, ಆ ಬದ್ನೆ ಗಿಡಕ್ಕೊಂದ ಒಂದ್ ಜಾತಿ ಹುಳ ತಿಂತೈತಪ್ಪ ಬದ್ನೆ ಗಿಡಕ್ಕೆ. ತಮಣಿ ಮತ್ತೆ ಬದ್ನೆ ಗಿಡಕ್ಕೆ ಅಂತದ ಒಂದ್ ಜಾತಿ ಹುಳ ಆದಂಗ ಆಗಿದೆ, ಪೂರಾ ತಿಂದ್ ಹಾಳ್ಗಿಡ್ತದೆ. ಕೀಟನಾಶಕ ತಗೋ ಹೊಡಿ ಅಂದ್ರೆ ಈ ಹುಡುಗ ಕಳೆನಾಶಕ ತಗೋ ಹೊಡಿಯದ. ಆ ಬದ್ನೆ ಗಿಡ ಪೂರಾ ಹೋಗಿತ್ ಮಾತ್ರ. ಈ ಕಳೆನಾಶಕ ಕೀಟನಾಶಕ ಎರಡು ಬಾಟ್ಲಿ ಸಮ ಮಾಡಿ ತೆಗ್ದಿಡ್ಬೇಕು. ಈ ಹುಡುಗನ ಕೈ ಬಿದ್ರೆ ಮುಗ್ದೇ ಹೋತು. ಆತು, ಮಾತಾಡ್ಕೋತಾ ಇದ್ರೆ ಇಲ್ಲೇ ಟೈಮ್ ಆಗಿ ಹೋಗ್ತದೆ. ಗಂಟೆ ಎಷ್ಟಾತೇನ? ತಾಮಣಿನಾದ್ರೂ ಕೇಳಿ ನೋಡ್ತೀನಿ ಅತ್ಲಾಗೆ, ಹೋತನ ಎಂತದೇನ. ನಾ ಮತ್ತೆ ತೋಟದ ಕಡೆ ಹೋದ್ರೆ ಸಾಧಾರಣ ಒಳಗ್ ಬರಕ್ ಆಗಲ್ಲ. ಒಂದೆರಡು ಕೆಲ್ಸ ಇಲ್ಲ ಮಾತ್ರ. ತಮಣಿನೇ ಕಳಿಸ್ತೀನಿ. ಈ ಗಂಡಸು ಬರೋ ತರ ಕಾಣಲ್ಲ. ಬರಂಗಿದ್ರ ಬತ್ತಿದ್ರು ಇಷ್ಟೊತ್ತಿಗಾಗ್ಲೇ ಬಂದ ತಿಂಡಿ ತಿನ್ಕೊ ಹೋಗ್ತಿದ್ರ. ಗಂಟೆ ಆಗೋತು, ಇನ್ನು ತನಕ ಬರ್ಲ. ತಮಣಿ ಹತ್ರನೇ ಕಳ್ಸೋ ಸರಿ. ತಮಣಿ, ಏ ತಮಣಿ, ತಮಣಿ, ಅಲ್ಲ ಹುಡುಗನ ಕಿವಿಗಾರ ಎಂತ ಹೋಗ್ಯದೆ? ತಮಣಿ, ಎಂತ ರೇಡಿಯೋ ಹಚ್ಕು ಸತ್ತಾನ ಎಂತದೇನ. ತಮಣಿ, ಏ ಹುಡುಗ, ಎಂತದೇ ಅಮ್ಮ? ಇಲ್ಲ ಅದಿನ್ ಕಣೆ, ಎಂತದಂತ ಹೇಳ. ಅಲ್ಲ ನಿನ್ ಕಿವಿಗಾದ್ರೆ ಎಂತ ಹೋಗ್ಯದೆ ತಮಣಿ? ಎಂತದ ಮರತಿ, ರೇಡಿಯೋ ಹಚ್ಕು ಇದ್ದೆ, ಎಂತದಂತ ಹೇಳ. ಅದೊಂದು ಉಳ್ಕೊಂಡಿರೋದು, ಅಕ್ಕೊಂದ್ ಗತಿ ಕಾಣಿಸೋ ತನಕ ನಿಂಗೊಂದ್ ಸಮಾಧಾನ ಆಗ್ಬೇಕಲ್ಲ. ಹೋಗು, ನೀ ತಿಂಡಿ ತಿನ್ಕೊಂಡು ಒಂದ್ ನಾಲ್ಕು ಕಡ್ದು ಕೊಟ್ಟು ಕೊಡ್ತೀನಿ. ಅಪ್ಪಾಜಿ ತೋಟಕ್ಕೆ ಹೋಗಿ ಮಗ್ನೆ, ಹೋಗು, ತಗೋ ಕೊಟ್ ಬಾ ಹೋಗು. ಎಂತ ತೋಟಕ್ಕೆ ಹೋಗ್ಬೇಕಾ? ಅಮ್ಮ ನಾ ಹೋಗಲ್ಲ ಕಣೆ.
ತಪ್ಪನ ಹೋಗಂದ್ರೆ ಸಮ ಆತು. ರಜೆ ಬಿದ್ದಾಗಿಂದ ಅಪ್ಪನ ಕೈ ಒಂದು ಕೆಲಸ ಮಾಡಲ್ಲ. ಮೂರ್ ಹೊತ್ತು ಆಡೋದು ಕುಣಿಯೋದು, ಅದೊಂದು ಬೆಂಕಿ ಬಿರಿಯಾನಿ ಅವರದ ಅದನ್ನೊಂದು ಹಚ್ಕೊ ಕುತ್ಕೊಂಡ್ರೆ ಆಯ್ತು. ಅದ್ ಬಿಟ್ಟು ಟಿವಿ ಕೇಳ್ಬೇಕ ಬೇರೆ ಕೆಲ್ಸ. ಹೋಗರ ಒಂದ್ ನಾಲ್ಕು ಕಡುಬು ಕಟ್ಕೊಡ್ತೀನಿ ಹೋಗ. ಪಾಪ ಲಘುನ ಎತ್ಕೊಂಡ ತೋಟಕ್ಕೆ ಹೋಗ್ಯಾರ, ನಿಂಗೆ ಎಂತಾರು ಚಿಂತೆ ಅದೇನಾ? ತಿಂಡಿ ತಿನ್ನಕ್ಕೆ ಅಪ್ಪಾಜಿನ ಬರ್ತಾರಂತ ಕಾಣ್ತಿದ್ ಕಣೆ, ಮತ್ತೆ ಎಂತಕ್ ತಗೋ ಹೋಗೋದು? ನಂಗೆ ಹೇಳಕ್ ಬರ್ತಾನಿವ. ಬರಂಗಿದ್ದಿದ್ರೆ ಅಪ್ಪಾಜಿ ಇಷ್ಟೊತ್ತಿಗೆ ಬರ್ತಿದ್ರು, ಬಂದ್ಕೊಂಡು ತಿಂಡಿ ತಿನ್ಕೊ ಹೋಗ್ತಿದ್ರು. ಗಂಟೆ ಆಗ್ ಹೋತು, ಇನ್ನು ತನಕ ಬರಲ್ಲ. ಮತ್ತೆ ಎಂತಕ್ ಬರೋದಂತ ನೋಡಿದ್ರೆ ಏನೇನ ಎಂತದು ತಿನ್ಕೊ ಹೋಗಲ್ಲ. ಹೋಗು, ತಿಂಡಿ ಕಟ್ಕೊಡ್ತೀನಿ, ಹೋಗ್ ತಗೋ ಕೊಟ್ ಬಾ ಹೋಗು. ಹಾ ಸರಿ ಆಯ್ತು, ಹೋಗ್ತೀನಿ. ಎಂತ ತಿಂಡಿ ಮಾಡಿಯಮ್ಮ ಇವತ್ತು? ಕಡ್ದೇನೆ. ಮತ್ತೆ ಎಂತ ಮಾಡ್ಬೇಕು ನಿಂಗೆ? ಹಾ, ಅಲ್ಲಿ ತೋಟ ಕೆಲ್ಸಕ್ಕೆಲ್ಲ ಹೋಗೋರ್ಗೆ ಬೇರೆ ತಿಂಡಿ ಎಂತಾರು ಮಾಡಿದ್ರೆ ಹೊಟ್ಟೆ ಮಾರು ತುಂಬದ? ಹಾ ಹೇಳು ನೋಡೋಣ. ಕಡುಬರು ಒಂದ್ ಎರಡು ತಿಂದ್ರೆ ಹೊಟ್ಟೆ ಘನ ತುಂಬ್ತದೆ. ನಿಂಗೆ ಬೇಕು ಆ ಬೆಂಕಿ ಬಿದ್ದ ಮ್ಯಾಗಿ. ಅದನ್ನೆಲ್ಲ ತಿಂದ್ರಂತ ನಿನ್ನ ಅಪ್ಪಾಜಿಗೆಲ್ಲ ಹೊಟ್ಟೆ ತುಂಬ್ತದ? ಬಾರ ಎದ್ ಬಂದ್ ಕಡ್ತೀನಿ ಬಾ. ಕಡ್ಬಿನ ಸಂತಿಗೆ ನಿನ್ನೆ ಮಾಡಿದ ಮೀನಿನ ಸಾರಿರೋದು, ಅದನ್ನ ಹಾಕು ತಿಂತೀಯಾ ಎಂತ ಹಾಕು ತಿಂತೀಯ ಅಂತ ನೋಡ. ಮೀನ್ ಸಾರಿರೋದಾ? ಆ ಹಂಗರಾತ್ ಕಡೆ ಕಡ್ಬು ತಿಂತೀನಿ. ಒಂದ್ ಕಡ್ಬು ಹಾಕ್ ಕಣೆ ಅಮ್ಮ, ಬರ್ತೀನಿ. ಆತು ಎದ್ದ ಬಾಜುರ ಎಲ್ಲಿ ಮನೆ ಹಾಕು ಅಂತ ಹೇಳ್ತಾ ಇದ್ದಾನೆ. ಆತ್ ಮರತಿ ಬಂದೆ. ಇಂದು ಮನೆಯಲ್ಲಿ ಕಡುಬು ಮಾಡ್ಯಾರೆ, ಕಡ್ಬಿನ ಜೊತೆಗೆ ತಿನ್ನಕಂತ ನಿನ್ನಗ ಮೀನ್ ಸಾರ್ ಹಂಗೆ ಇರೋದು. ಎತ್ಲ ಹೋದ್ಯ ಹುಡುಗ? ಬಂದೆ ಕಣೆ ಅಮ್ಮ, ಬರ್ತಾ ಇದೀನಿ. ಆನ್ the way ಕಣೆ, ಬರ್ತಾ ಇದೀನಿರ.
ಅಂಗಡಿ ಬಾಗಿಲು ನೋಡ್ದೆ ನನ್ನ ಅಂದಾಜ ಒಂದ್ ವಾರನೇ ಆಗಿ ಹೋಗಿತ್ತೇನ ಅಂತ ಇವತ್ ನೋಡ್ಕೊ ಬರಂಗ ಆತು. ಸೆಟ್ರ ಅಂಗಡಿ ಹತ್ರ ಕುತ್ಕೊಂಡೆ ಒಂದ್ ಗಂಟೆ ಮಾತಾಡ್ಕೊ ಬರ್ಬೇಕಪ್ಪ ಇವತ್ತು. ಊರಾಗ ಎಂತೆಂತ ಆಗ್ಯದ ಏನೇನ ಸೆಟ್ರ ಹತ್ರ ಕೇಳ ಅಂದ್ರೆ ಸಮಾಧಾನನೇ ಆಗಲ್ಲ ಮಾತ್ರ. ಸಮ ಊಟ ಟೈಮಿಗೆ ಮನೆಗೆ ಹೋಗ್ಬೇಕು ಇವತ್ತು. ಇವತ್ ಸಮ ಒಂದು 8 ಕಡುಬು ತಿನ್ಕೊ ಬಂದೇನಿ.
ಓಯ್ ತಿಮ್ಮಪ್ಪಣ್ಣ, ಏನ್ರಿ ಕಾಣೋದಿಲ್ಲ ಬಿಟ್ಟು ಯಾಕೆ ಸೆಟ್ರಂಗಡಿ ಬದಿ ಹೊಂಟಾರ?
ಓ ಯಶೋದ, ಗನಕದಿಯೇನೆ? ಹೌದ್ ಮರತಿ, ಒಂದ್ ವಾರ ಆಗಿ ಹೋಗಿತ್ತು ಸೆಟ್ರಂಗ್ ಬದಿ ಹೋಗ್ದೆ, ಅದಕ್ಕೆ ಹೋದೋದಿನಿ.
ನಾ ಗನಕದೀನ್ ಕಣ್ರಿ. ಎಂತದ ನಿಮ್ಗೆ ಆರಾಮಿಲ್ಲ ಅಂತ ಸುಶೀಲಕ್ಕ ಹೇಳ್ತಾ ಇದ್ರು, ಎಂತ ಆರಾಮಾಗಿದ?
ಥೋ, ಗನಕದೀನ್ ಕಣೆ, ಎಂತ ಇಲ್ಲ, ಒಂದ್ ಸ್ವಲ್ಪ ಕೈ ಕಾಲು ನೋವು ಅಷ್ಟೇ.
ಓ ಹೌದೇನ್ರಿ, ನಾ ಎಂತದ ಜ್ವರ ಗಿರ ಬಂದಿರ್ಬೇಕಂತ ಮಾಡ್ಕೊಂಡೆ. ವಯಸ್ಸಾದ್ಮೇಲೆ ಹಂಗೆ ಕಣ್ರಿ, ನಮ್ಮ ಅಪ್ಪಾಜಿಗೆ ಊರಿಗೆ ಹಂಗೆ ಮಾತ್ರ, ಎಂತ ಸಮ ತಿರ್ಗಾಡಕ್ಕೆಲ್ಲ ಆಗಲ್ಲ. ಹೆಚ್ಚು ಮಲಗದಲ್ಲಿ ಇರೋದಿಲ್ಲ, ಕಾಲೆಲ್ಲ ಒಂಥರ ತ್ರಾಸಾಗೋದು, ನಡ್ದಾಡಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆಸ್ಪತ್ರೆಗೆಲ್ಲ ಕರ್ಕೊಂಡ್ ಬಂದಾತ್ರಿ, ವಯಸ್ಸಾತಲ್ಲ ಈಗ ಹಂಗೆ ಆಗೋದು ಅಂತ ಹೇಳ್ತಾರೆ ಡಾಕ್ಟ್ರು. ಎಂತ ಮಾಡೋದು, ಒಂದಿನ ಒಣಕಿದ್ರೆ ಮತ್ತೊಂದಿನ ಒಣಕಿರಲ್ಲ, ಆ ತರ ಆಗ್ ಹೋಗ್ಯದೆ.
ಹೌದೇನೆ, ವಯಸ್ಸಾಗಿರೋದಲ್ಲ ಪಾಪ ಅವ್ರಿಗೆ, ಅದಕ್ಕೆ ಹಂಗೆ ಅಂತ ಕಾಣ್ತದೆ.
ಅಷ್ಟೇನು ವಯಸ್ಸಾಗಿಲ್ಲ ತಿಮ್ಮಪ್ಪಣ್ಣ, ನಿಮ್ಗಿಂತ ಒಂದ್ 2 ವರ್ಷ ಸಣ್ಣವರ ಅಂತ ಕಾಣ್ತದೆ ನನ್ನ ಅಂದಾಜ.
ಹೌದೇನೆ ಯಶೋದ, ಆದ್ರೂ ಹಂಗಾತದ ಅಂತ ನಂಗ ಅಂತದೆಲ್ಲ ಎಂತದಿಲ್ಲ ಕಣೆ, ಗುಂಡ್ ಕಾಲಿದ್ದಂಗ ಅದೀನಿ, ಎಂತದಿಲ್ಲ. ಇಲ್ಲಿ ಸೆಟ್ರಂಗಡಿಗೆ ಸೆಟ್ರಂಗಡಿಯಿಂದ ಮನೆಗೆ ಅಂತ ತಿರುಗ್ತಾ ಇರ್ತೀನಿ, ನಂಗ ಹಂಗೆಲ್ಲ ಆಗಲ್ಲ ಕಣೆ. ಹೊಟ್ಟೆಗೆ ಸಮ ತಿನ್ಬೇಕು ಕಣೆ, ಹೊಟ್ಟೆಗೆ ತಿಲ್ಲ ಅಂದ್ರೆ ಹಂಗೆ ಆಗೋದಿಲ್ಲ. ನಾನು ನೋಡು ಸಮ ಒಂದ್ 8 ಕಡುಬು ತಿನ್ಕೊ ಬಂದಿನಿ.
ಆತು, ಈ ಮನ್ಸ ಕೊಚ್ಚಕ್ಕೊಂದ್ ಸಮಾಧಾನ. ಯಾರು ಸಿಕ್ಕರೆ ಹೆಂಗ್ಸ್ರ ಒಂದ್ ಬಡಾಯಿ ಕುಚ್ಕೋತಾನಂದ್ರೆ ಅಷ್ಟಿಷ್ಟ ಅಲ್ಲ.
ಮತ್ತೆಂತ ನೀನ್ ನಮ್ಮನೆ ಬದಿಗೆ ಬರೋದೇ ಇಲ್ಲ?
ಇಲ್ಲ ಕಣ್ರಿ, ಅದೇ ಅಪ್ಪಾಜಿ ನೋಡಕಂತ ಅಮ್ಮನ ಮನೆ ಕಡೆ ಹೋಗಿದ್ನಾ, ಬರಕ್ಕೆ ಆಗಲ್ಲ. ನೋಡ್ತೀನಿ ಸಂಜೆ ಕಡೆ ಆದ್ರೆ ಬಂದು ಸುಶೀಲಕ್ಕನ ಹತ್ರ ಮಾತಾಡ್ಸ್ಕೊ ಹೋಗ್ತೀನಿ. ನಿನ್ನೆ ಅವರೇ ಸಿಕ್ಕಿದ್ರು ಇಲ್ಲಿ, ಅವರೇ ಹೇಳ್ತಾ ಇದ್ರು ಇಲ್ಲ ನಮ್ಮ ಮಾವ ಆರಾಮಿಲ್ಲ ಅಂತ ಹೇಳಿದ್ರ, ಅದಕ್ಕೆ ಕೇಳ್ದೆ. ಬರ್ತೀನಿ ಇವತ್ತಾದ್ರೆ ಬಂದು ಹೋಗ್ತೀನಿ.
ಆತ್ ಕಣೆ ಯಶೋದ, ಹೋಗಂಗಿದ್ರೆ ಈಗ ಹೋಗಕ್ ಹೋಗ್ಬೇಡಾತ, ಅಲ್ಲಿ ಸುಶೀಲನು ಕೆಲಸ ಮಾಡ್ತಿರ್ತಾಳಲ್ಲ ಅದಕ್ಕೇನೆ. ಸಂಜೆ ಟೈಮಿಗೆ ಬಾ, ನಾನು ಅಲ್ಲೇ ಇರ್ತೀನಿ.
ಆತಾತು, ಸಂಜೆಗೆ ಬರ್ತೀನಿ ಹಂಗಾರೆ. ಆಯ್ತು ತಿಮ್ಮಪ್ಪಣ್ಣ, ನನ್ ಕೆಲ್ಸ ಇರೋದು ಬರ್ತೀನಿ.
ಸಂಜೆ ಟೈಮ್ಗೆ ಮನೆ ಕಡೆಗೆ ಇರ್ಬೇಕು, ಪಾಪ ಬರ್ತೀನಿ ಅಂತ ಹೇಳೋದಲ್ಲ. ಲಾ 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 ಲಾ. ಲಾ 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 ಲಾ.